ದಕ್ಷಿಣ ರಾಜ್ಯದಲ್ಲಿ ಒಬ್ಬ ಧೀರನಾದ ರಾಜನಿದ್ದ. ರಾಜ್ಯದಲ್ಲಿ ಪ್ರಜೆಗಳೆಲ್ಲರೂ ಸೌಖ್ಯವಾಗಿದ್ದು ರಾಜಾಜ್ಞೆಯಂತೆಯೇ ನಡೆಯುತ್ತಿದ್ದರು. ಒಂದು ದಿನ ಇದ್ದಕ್ಕಿದ್ದಂತೆ ಉತ್ತರದ ರಾಜ್ಯದವರು ದಕ್ಷಿಣ ರಾಜ್ಯದ ಮೇಲೆ ದಂಡೆತ್ತಿ ಬರುತ್ತಿರುವ ಸುದ್ದಿ ರಾಜನಿಗೆ ತಿಳಿಯಿತು. ಚಿಕ್ಕ ಸೈನ್ಯವಿದ್ದ ದಕ್ಷಿಣದ ರಾಜ ತಳಮಳಗೊಂಡು ಹೋದ. ಕಳವಳದಿಂದ ರಾಜಸಭೆ ಕರೆದ. ಮಂತ್ರಿಗಳು, ಸೇನಾಧಿಪತಿಗಳು ಸಭೆಯಲ್ಲಿ ಪಾಲ್ಗೊಂಡರು. ನಮ್ಮ ರಾಜ್ಯಕ್ಕೆ ಗಂಡಾಂತರ ಕಾದಿದೆ. ಹಿಂದೆಂದೂ ದಾಳಿ ಇಡದಿದ್ದ ದೊಡ್ಡ ಸೈನ್ಯ ಈಗ ನಮ್ಮ ರಾಜ್ಯವನ್ನು ಆಕ್ರಮಿಸಲು ಬರುತ್ತಿದೆ. ಇನ್ನೆರಡು ದಿನಗಳಲ್ಲಿ ಅವರು ನಮ್ಮೆಲ್ಲಾ ಗಡಿಗಳನ್ನು ಮುರಿದು ಕೋಟೆಗೆ ನುಗ್ಗಲಿದ್ದಾರೆ. ಕೋಟೆ ವಶವಾದರೆ ರಾಜ್ಯವೇ ಕೈಬಿಟ್ಟಂತೆ. ಸದ್ಯ ನಮ್ಮ ಮುಂದಿರುವ ಮಾರ್ಗವೊಂದೇ. ಕೋಟೆಯನ್ನು ಮುತ್ತಿಗೆ ಹಾಕುವ ಮೊದಲೇ ನಾವೇ ಅವರನ್ನು ಅಡ್ಡ ಹಾಕುವುದು. ಸೇನೆ ತಯಾರಾಗಲಿ, ನಾನೇ ಮುನ್ನಡೆಸುತ್ತೇನೆ. ಸೇನಾಧಿಪತಿಗಳೇ, ತಯಾರಾಗಿ ಎಂದು ಒಂದೇ ಮಾತಿನಲ್ಲಿ ರಾಜಾಜ್ಞೆಯನ್ನು ಹೊರಡಿಸಿಬಿಟ್ಟ. ಎದುರಾಳಿ ಸೈನ್ಯ ಕೋಟೆಯನ್ನು ಮುತ್ತಿತು. ದಾಳಿ ತೀವ್ರವಾಯಿತು. ಎರಡೂ ಕಡೆಯೂ ಪ್ರಾಣಹಾನಿಗಳಾದವು. ದಕ್ಷಿಣದ ರಾಜನ ಕಡೆಯ ಸೈನಿಕರು ಪ್ರಾಣದ ಹಂಗು ತೊರೆದು ಎದುರಾಳಿ ಪಡೆಯನ್ನು ಕೊಂದುಹಾಕಿದರು. ಆದರೂ ಉತ್ತರದವರದ್ದು ದೊಡ್ಡ ಸೈನ್ಯ. ಎರಡೇ ದಿನದಲ್ಲಿ ಕೋಟೆಯನ್ನು ವಶಪಡಿಸಿಕೊಂಡಿತು. ದಕ್ಷಿಣದ ರಾಜ ಕಳ್ಳಗಂಡಿಯಿಂದ ಕೆಲವೇ ಕೆಲವು ನಂಬಿಕಸ್ಥ ಸೈನಿಕರ ಜೊತೆ ಪಾರಾಗಿ ಕಾಡು ಸೇರಿದ. ಕಾಡಿನಲ್ಲಿ ಗೂಢಚರ್ಯರು ಗಸ್ತಿನಲ್ಲಿರುವುದು ಕಂಡುಬಂದಿತು. ಒಂದು ವೇಳೆ ದಕ್ಷಿಣದ ರಾಜ ಮತ್ತು ಅವನ ಸೈನಿಕರು ಗೂಢಚರ್ಯರ ಕೈಯಲ್ಲಿ ಸಿಕ್ಕಿಬಿದ್ದರೆ ಅವರ ಸಾವು ನಿಶ್ಚಿತವಾಗಿತ್ತು. ಎರಡು ದಿನಗಳ ಸತತ ಹೋರಾಟದಿಂದ ಬಸವಳಿದಿದ್ದ ರಾಜ ಕಾಡಿನಲ್ಲಿ ಒಂದು ಗುಪ್ತವಾದ ಗುಹೆಗೆ ಸೇರಿದ. ಗುಹೆಯ ಒಳಗೆಲ್ಲ ಜೇಡರ ಬಲೆಗಳು ತುಂಬಿ ಹೋಗಿದ್ದವು. ರಾಜ ಮತ್ತವನ ಸ ನಂಬಿಕಸ್ಥ ಸೈನ್ಯ ಅದನ್ನೆಲ್ಲ ಬದಿಗೆ ಸರಿಸಿ ಗುಹೆಯೊಳಗೆ ಸೇರಿತು. ಯುದ್ಧದಿಂದ ಬಸವಳಿದಿದ್ದ ರಾಜ ಗುಹೆಯೊಳಗೆ ನಿದ್ದೆ ಹೋದ. ಗಾಯಗಳಾಗಿ ಅಳಿದುಳಿದಿದ್ದ ಕೆಲವೇ ಕೆಲವು ಸೈನಿಕರೂ ನಿದ್ರೆಗೆ ಹೋದರು. ಎರಡು ದಿನಗಳಾಯಿತು, ಅಲ್ಲಿಂದ ಯಾರೂ ಹೊರಬರುವಂತಿಲ್ಲ. ಬಂದರೆ ಅಪಾಯ ತಪ್ಪಿದ್ದಲ್ಲ. ಆದರೂ ಕೈಕಾಲು ಮುರಿದಿರುವ ನಾಲ್ಕು ಸೈನಿಕರೊಂದಿಗೆ ಒಳಗಿದ್ದು ಪ್ರಯೋಜನವಿಲ್ಲ. ಆದರೆ ಹೊರಬಂದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ರಾಜ ಹೊರಗೆ ಬಂದು ಯಾರಿಗೂ ಅರಿಯದಂತೆ ಮಾರುವೇಷದಲ್ಲಿ ಪರಿಸ್ಥಿತಿಯ ಅವಲೋಕನ ಮಾಡಲು ತೀರ್ಮಾನಿಸಿದ. ಆದರೆ ಸೈನ್ಯವೇ ಇಲ್ಲದೆ ನಾನೇನೂ ಮಾಡಲಾರೆ ಎಂದು ನಿರ್ಧರಿಸಿ ಒಳಗೊಳಗೆ ಕುಸಿದು ಹೋದ. ಒಳಗೆ ಗಾಯಗೊಂಡಿದ್ದ ಹಲವರಲ್ಲಿ ಮತ್ತೆ ಕೆಲವರು ಅನ್ನ ನೀರು ಸಿಗದೆ ಪ್ರಾಣ ಕಳೆದುಕೊಂಡಿದ್ದರು. ಆದರೂ ಧೈರ್ಯ ಮಾಡಿ ಗುಹೆಯಿಂದ ಹೊರಬಂದ ರಾಜನಿಗೆ ಗುಹೆಯ ಒಳಗೆ ಕಾಲಿಡುವಾಗ ಗುಹೆಯ ತುಂಬ ತುಂಬಿಕೊಂಡಿದ್ದ ಜೇಡರ ಬಲೆಗಳು ಮತ್ತೆ ತಯಾರಾಗಿರುವುದನ್ನು ಕಂಡಿತು.
ಆಗ ರಾಜನ ಮನಸ್ಸಿನಲ್ಲಿ ಮಿಂಚಿನ ಸಂಚಾರವಾಯಿತು. ಒಂದು ಜೇಡ ಎರಡು ದಿನದಲ್ಲಿ ಮತ್ತೆ ಬಲೆ ಹೆಣೆದು ಬೇಟೆಗೆ ಸಿದ್ಧವಾಗಿದೆ ಅಂದ ಮೇಲೆ ಒಬ್ಬ ರಾಜನಿಗೆ ಮತ್ತೆ ಸೈನ್ಯ ಕಟ್ಟುವುದು ಅಸಾಧ್ಯವೇನಲ್ಲ ಎಂದೆನಿಸಿತು. ಆಗ ರಾಜ ಗುಹೆಯಿಂದ ಹೊರಬಂದು ತನ್ನ ಪರಿವಾರದವರನ್ನು ಗುಪ್ತವಾಗಿ ಭೇಟಿಯಾದ. ಎಲ್ಲ ಮಾಹಿತಿಯನ್ನು ಸಂಗ್ರಹಿಸಿದ. ತನ್ನೆಲ್ಲ ಹಳೆಯ ಪ್ರಜೆಗಳನ್ನೆಲ್ಲ ಒಂದುಗೂಡಿಸಿದ. ಅವರನ್ನೆಲ್ಲ ಹುರಿದುಂಬಿಸಿದ. ಅವರಲ್ಲಿ ಹೊಸ ಚೈತನ್ಯವನ್ನುಂಟು ಮಾಡಿದ. ಹೊಸ ಸೈನ್ಯ ಕಟ್ಟಿ ಸಕಲ ತರಬೇತಿಗಳನ್ನು ನೀಡಿದ. ಕೇವಲ ಆರೇ ತಿಂಗಳಿನಲ್ಲಿ ಉತ್ತರದ ರಾಜನ ಮೇಲೆ ದಾಳಿಯಿಟ್ಟು ಎದುರಾಳಿ ಪಡೆಯನ್ನು ಹೊಡೆದೋಡಿಸಿ ಕೋಟೆಯನ್ನು ಗೆದ್ದು ಮತ್ತೆ ಸಿಂಹಾಸನವನ್ನೇರಿದ. ಈ ಕಥೆಯ ಸಾರಾಂಶ ಇಷ್ಟೇ. ನಮ್ಮಿಂದೇನೂ ಆಗುವುದಿಲ್ಲ ಎಂದು ಕೈಕಟ್ಟಿ ಕುಳಿತರೆ ಏನೂ ಆಗುವುದಿಲ್ಲ. ಪ್ರಯತ್ನ ಮಾಡಿದರೆ ಮತ್ತು ಶ್ರಮಪಟ್ಟರೆ ಫಲ ಸಿಕ್ಕೇ ಸಿಗುತ್ತದೆ. ನಾವು ಜಯಶೀಲರಾಗುತ್ತೇವೆ ಎಂಬ ಸಂದೇಶವನ್ನು ಸಾರುತ್ತದೆ.